Hi friends, L K study circle YouTube ಚಾನಲ್ಗೆ ಸ್ವಾಗತ. ಆ, ವೀಕ್ಷಕರೇ, ಯಾರೆಲ್ಲ village accountant, P D O, F D A, S D A ಅಥವಾ ಇನ್ನಿತರ ಎಕ್ಸಾಮ್ಗಳಿಗೆ ತಯಾರಿಯನ್ನು ಮಾಡ್ತಿದ್ದೀರೋ, ಸೊ ಸಾಮಾನ್ಯ English, ಅದರಲ್ಲೂ ಕೂಡ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಾಗೆ ಇಂದು ಈ ವಿಡಿಯೋ ಸೆಷನಲ್ಲಿ ಆ್ಯಂಟನಿಮ್ಸ್ ಬಗ್ಗೆ ತಿಳಿತಾ ಹೋಗೋಣ ಸ್ನೇಹಿತರೆ. ಸೊ ಆ್ಯಂಟನಿಮ್ಸ್ ಅಂತಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಇದು ವಿರುದ್ಧಾರ್ಥಕ ಪದ ಅಂತ ಹೇಳ್ಬೋದು. ಸರ್ವೇ ಸಾಮಾನ್ಯವಾಗಿ general english ಪೇಪರಲ್ಲಿ ಯಾವುದೇ ಪೇಪರ್ ಆಗಿರ್ಬೋದು ಕೂಡ ಅದರಲ್ಲಿ ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಬರ್ತಾ ಹೋಗ್ತದೆ ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. ಆ್ಯಂಟನಿಮ್ಸ್ಗೆ ಸಂಬಂಧಪಟ್ಟ ಹಾಗೆ the picture has too much redundant detail ಅಂತ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅಲ್ಲಿ ರಿಡಂಡೆಂಟ್ ಅನ್ನುವಂತಹ ಒಂದು ಪದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಸೊ ಅದು ಆ ಒಂದು ಪದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಆ್ಯಂಟನಿಮ್ಸನ್ನು ಕಂಡುಹಿಡಿಬೇಕಾಗುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಸನ್ನು ನೋಡ್ತಾ ಹೋಗೋಣ. ಸೊ ಫಸ್ಟ್ನೇ ಆಪ್ಷನ್ಸನ್ನು ನೋಡಿ ಸ್ನೇಹಿತರೆ, ಡೈಲ್ಯಾಟ್ರಿ ಅಂತ ಅನ್ನುವಂಥದ್ದು, ಎರಡನೇದಾಗಿ ಎಂಪ್ಲಾಯ್ಡ್ ಅನ್ನುವಂಥದ್ದು, ಮೂರನೇದಾಗಿ ಅಸ್ಟಿಟ್ಯೂಟ್ ಅನ್ನುವಂಥದ್ದು, ನಾಲ್ಕನೇದಾಗಿ ನೆಸಸರಿ ಅನ್ನುವಂತಹ ಪದಗಳನ್ನು ಈ ರೀತಿಯಾಗಿರ್ತಕ್ಕಂಥ ನಾಲ್ಕು ಆಪ್ಷನ್ಸನ್ನು ಕೊಡ್ತಾ ಹೋಗ್ತಾರೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಸಲ್ಲಿ ಅದರ ಅರ್ಥವನ್ನು ನಾವು ತಿಳಿತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ಅರ್ಥವನ್ನು ತಿಳಿದಾಗ ಅದಾದ ನಂತರ ಈಸಿಯಾಗಿ ನಾವು ಐಡೆಂಟಿಫಿಕೇಷನ್ ಮಾಡ್ಬೋದಾಗುತ್ತೆ ಅದಕ್ಕೆ ಸಂಬಂಧಪಟ್ಟ ವಿರುದ್ಧಾರ್ಥಕ ಪದ ಯಾವುದು ಅನ್ನುವಂಥದ್ದು. ಸೊ ಮೊದಲನೇದಾಗಿ ನಮಗೆ ಪಿಕ್ಚರಲ್ಲಿ ನಮಗೆ ಸ್ಟೇಟ್ಮೆಂಟಲ್ಲಿ ಕೊಟ್ಟಿರೋ ಹಾಗೆ the picture has too much redundant detail ಅಂತಂದರೆ, ರಿಡಂಡೆಂಟ್ ಅಂತಂದರೆ ಅನಗತ್ಯ ಅನ್ನುವಂತಹದ್ದನ್ನ ಹೇಳ್ಬೋದಾಗುತ್ತೆ. ಇನ್ನು ಆಪ್ಷನ್ಸ್ಗೆ ಸಂಬಂಧಪಟ್ಟಾಗೆ ಡೈಲ್ಯಾಟ್ರಿ ಅಂತಂದರೆ ಕಾಲಹರಣ ಮಾಡುವಂಥದ್ದು, ಎಂಪ್ಲಾಯ್ಡ್ ಅಂತಂದರೆ ಉದ್ಯೋಗದಲ್ಲಿರುವುದು, ಅಸ್ಟಿಟ್ಯೂಟ್ ಅಂತಂದರೆ ಚತುರನಾದ ಅನ್ನುವಂತಹ ಪದ ಪದಾರ್ಥ ಆಗುತ್ತೆ. ಅದೇ ರೀತಿ ನೆಸೆಸರಿ ಅಂತಂದರೆ ಅಗತ್ಯ ಅನ್ನುವಂಥದ್ದಾಗುತ್ತೆ. ಸೊ ಅಲ್ಲಿ ಕ್ವಶನ್ ಕೊಟ್ಟಿರ್ತಕ್ಕಂತಹ ಪದ ಯಾವುದು? ರಿಡಂಡೆಂಟ್ ಅಂದರೆ ಅನಗತ್ಯ ಅನ್ನುವಂಥದ್ದು, ಅಂದರೆ ಅನಗತ್ಯ ಅಂದರೆ ಬೇಡದೇ ಇರುವಂಥದ್ದು, ಅನಾವಶ್ಯಕ ಅನ್ನುವಂಥದ್ದಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ಉತ್ತರವನ್ನು ನಾವು ಚೂಸ್ ಮಾಡುವಂತಹ ಸಂದರ್ಭದಲ್ಲಿ ನೋಡ್ತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಅನಗತ್ಯಕ್ಕೆ ಆಪೋಸಿಟ್ ಯಾವುದಾಗುತ್ತೆ? ಅಗತ್ಯ ಅನ್ನುವಂಥದ್ದಾಗುತ್ತೆ. ಸೊ ಅದಕ್ಕೆ ಆಪ್ಷನ್ ಆಗಿರ್ತಕ್ಕಂಥದ್ದು ನಾಲ್ಕನೇ ಆಪ್ಷನ್ ಆಗಿರ್ತಕ್ಕಂತಹ ನೆಸೆಸರಿ ಅನ್ನುವಂಥದ್ದು. ಸೊ ರಿಡಂಡೆಂಟ್ಗೆ ರಿಡಂಡೆಂಟ್ಗೆ ಆಪೋಸಿಟ್ ಆಗಿರ್ತಕ್ಕಂತಹ ವರ್ಡ್ ಆಗುತ್ತೆ ಸ್ನೇಹಿತರೆ. So redundant opposite word necessary ಅನ್ನುವಂಥದ್ದು. ಇನ್ನು ಎರಡನೇ ಪದವನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ ನೋಡ್ತಾ ಹೋಗಿ ಸ್ಟೇಟ್ಮೆಂಟನ್ನು, my grandfather sank down into voluminous arm chair ಅನ್ನುವಂಥದ್ದು ಇದೆ. ಅಂದರೆ my grandfather sank down into voluminous arm chair ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅಲ್ಲಿ ವ್ಯಾಲ್ಯೂಮಿನಸ್ ಅನ್ನುವಂತಹ ಒಂದು ಪದಕ್ಕೆ ಏನಾಗುತ್ತೆ, ಅಂಡರ್ಲೈನ್ ಮಾಡಿದರೆ ಸೊ ಅದಕ್ಕೆ ಸಂಬಂಧಪಟ್ಟ ಒಂದು ವಿರುದ್ಧಾರ್ಥಕ ಪದವನ್ನು ಅದಕ್ಕೆ ಸಂಬಂಧಿಸಿದ ಆಪೋಸಿಟ್ ವರ್ಡ್ ಯಾವುದು ಅನ್ನುವಂಥದ್ದನ್ನು ತಿಳಿತಾ ಹೋಗಬೇಕಾಗುತ್ತೆ. ಇದಕ್ಕೆ ಆಪ್ಷನ್ಸನ್ನು ಕೊಡ್ತಾ ಹೋಗ್ತಿದ್ದಾರೆ ಸ್ನೇಹಿತರೆ. Small, large, vast and spacious ಅನ್ನುವಂತಹ ಒಂದು ಆಪ್ಷನ್ಸನ್ನು ಕೊಡ್ತಾ ಹೋಗ್ತಿದ್ದಾರೆ. ಸೊ ವ್ಯಾಲ್ಯೂಮಿನಸ್ಗೆ ಆಪೋಸಿಟ್ ಆಗಿರ್ತಕ್ಕಂಥ ಪದ ಯಾವುದು ಅನ್ನುವಂಥದ್ದು. ಸೊ ವ್ಯಾಲ್ಯೂಮಿನಸ್ ಅಂತಂದರೆ ಕನ್ನಡ ಅರ್ಥ ಅಂತ ಹೇಳಿದಾಗ ಭಾರಿ ಗಾತ್ರದ ಅನ್ನುವಂಥದ್ದಾಗುತ್ತೆ. ಸೊ ಮೊದಲನೇದಾಗಿ ಆಪ್ಷನ್ ಸ್ಮಾಲ್ ಅಂತಂದರೆ ಸಣ್ಣ ಅನ್ನುವಂಥದ್ದು, ಇನ್ನು ಲಾರ್ಜ್ ಅಂತಂದರೆ ದೊಡ್ಡ ಅನ್ನುವಂಥದ್ದಾಗುತ್ತೆ.
ವಾಸ್ಟ್ ಅಂತಂದರೆ ವಿಶಾಲವಾದ ಅನ್ನುವಂಥದ್ದು, ಸ್ಪೇಷಿಯಸ್ ಅಂತಂದರೆ ಸಾಕಷ್ಟು ಅನ್ನುವಂಥದ್ದು. ಸೊ ವ್ಯಾಲ್ಯೂಮಿನಸ್ ಅಂದರೆ ಭಾರಿ ಗಾತ್ರದಾಗ್ತದೆ. ಅದಕ್ಕೆ ಆಪೋಸಿಟ್ ವರ್ಡ್ ಯಾವುದಪ್ಪ ಅಂದರೆ ಸಣ್ಣ ಅಥವಾ ಸ್ಮಾಲ್ ಅನ್ನುವಂಥದ್ದು ಹೇಳುತ್ತೆ. ಈ ಮುಖಾಂತರ ಮೂರು ಆಪ್ಷನ್ ಕೂಡ ಅದಕ್ಕೆ ಈಕ್ವಲ್ ಆಗಿರ್ತಕ್ಕಂತಹ ಪದ ಆಗುತ್ತೆ. ಈ ಮುಖಾಂತರ ವ್ಯಾಲ್ಯೂಮಿನಸ್ಗೆ ಆಪೋಸಿಟ್ ವರ್ಡು ಸ್ಮಾಲ್ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. So we have abundant evidence to prove he is guilty ಅಂದರೆ ನಮ್ಮ ಹತ್ತಿರ ಆತನ ತಪ್ಪನ್ನು ಪ್ರೂವ್ ಮಾಡೋಕ್ಕೆ ತುಂಬ ಹೇರಳವಾಗಿರುವಂತಹ ಎವಿಡೆನ್ಸ್ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಿದ್ದೀವಿ. ಸೊ ಅಬಂಡೆಂಟ್ ಅಂದರೆ ಹೇರಳವಾಗಿ ಅನ್ನುವಂಥದ್ದು. ಅಲ್ಲಿ ಇರ್ತಕ್ಕಂಥ ಆಪ್ಷನ್ಸ್ ರಿಚ್ ಅಂದರೆ ಶ್ರೀಮಂತ, ಸ್ಕೇರ್ಸ್ ಅಂತಂದರೆ ಕೊರತೆ, ಆ್ಯಂಡ್ ಇನ್ಫೈನೈಟ್ ಅಂದರೆ ಅನಂತ ಅನ್ನುವಂಥದ್ದು, ಪ್ರೊಫ್ಯೂಸ್ ಅಂದರೆ ಸಮೃದ್ಧ ಅನ್ನುವಂಥದ್ದಾಗುತ್ತೆ. ಸೊ ಅಬಂಡೆಂಟ್ ಹೇರಳವಾಗಿ ಅಂತಂದರೆ ಅದಕ್ಕೆ ಆಪೋಸಿಟ್ ವರ್ಡ್ ಏನಾಗುತ್ತಪ್ಪ ಅಂದರೆ ಕೊರತೆ ಅನ್ನುವಂಥದ್ದಾಗುತ್ತೆ. ಮುಖಾಂತರ ಸ್ಕೇರ್ಸ್ ಅನ್ನುವಂತಹ ಪದಕ್ಕೆ ಅದಕ್ಕೆ ಆಪೋಸಿಟ್ ವರ್ಡ್ ಆಗ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. She hated the insolent tone of his voice ಅನ್ನುವಂಥದ್ದು. ಅಂಡ್ ಅದಕ್ಕೆ ಇನ್ಸೋಲೆಂಟ್ ಅನ್ನುವಂತಹ ಪದಕ್ಕೆ ಒಂದು ರೀತಿ ಅಂಡರ್ಲೈನ್ ಮಾಡಿದರೆ ಸೊ ಆ ಪದಕ್ಕೆ ಸಂಬಂಧಪಟ್ಟಾಗ ಆ್ಯಂಟನಿಮ್ಸನ್ನು ನಾವು ಕಂಡುಹಿಡಬೇಕು ಅನ್ನುವಂಥ ವಿರುದ್ಧಾರ್ಥಕ ಪದವನ್ನು. ಆಪ್ಷನ್ಸ್ ರೆಸ್ಪೆಕ್ಟ್ಫುಲ್, ಎರಡನೇದಾಗಿ ರಿಚ್, ಮೂರನೇದಾಗಿ ಡಿಟರ್ಮೈನ್ಡ್ ಆ್ಯಂಡ್ ನಾಲ್ಕನೇದಾಗಿ ಸುಲೇನ್ ಅನ್ನುವಂಥದ್ದು. ಸೊ ಇನ್ಸೋಲೆಂಟ್ ಅಂತಂದರೆ ಕನ್ನಡದ ಅದಕ್ಕೆ ಕನ್ನಡಾರ್ಥ ಏನಾಗುತ್ತಪ್ಪ ಅಂದರೆ ಅಹಂಕಾರಿ ಅನ್ನುವಂಥದ್ದು, ದುರಹಂಕಾರ ಅಥವಾ ಅಹಂಕಾರವನ್ನು ಇರುವಂತಹ ಇದಕ್ಕೆ ಇನ್ಸೋಲೆಂಟ್ ಅಂತ ಹೇಳ್ತೀವಿ. She hated the insolent tone of his voice ಅನ್ನುವಂಥದ್ದು. ಸೊ ಈ ಮುಖಾಂತರ ಆಪ್ಷನ್ಸನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ರೆಸ್ಪೆಕ್ಟುಲ್ ರೆಸ್ಪೆಕ್ಟ್ಫುಲ್ ಅನ್ನುವಂಥದ್ದು, rich and determined and sullen ಅನ್ನುವಂಥದ್ದು. ರೆಸ್ಪೆಕ್ಟ್ಫುಲ್ ಅಂದರೆ ಗೌರವಾನ್ವಿತ ಅನ್ನುವಂಥದ್ದು, ರಿಚ್ ಅಂದರೆ ಶ್ರೀಮಂತ, ಡಿಟರ್ಮೈನ್ಡ್ ಅಂದರೆ ದೃಢ ಸಂಕಲ್ಪ ಮಾಡಿರುವಂತಹ ಒಂದು ವ್ಯಕ್ತಿಗೆ ಹೇಳ್ತೀವಿ. ಸೊ ಸುಲೇನ್ ಅಂತಂದರೆ ಕೊರಗುವ ಅನ್ನುವಂಥದ್ದು. ಈ ಮುಖಾಂತರ ಇನ್ಸಲೆಂಟ್ ಪದಕ್ಕೆ, ಅಹಂಕಾರಿ ಅನ್ನುವಂತಹ ಪದಕ್ಕೆ ಅಪೋಸಿಟ್ ಆಗಿರ್ತಕ್ಕಂತಹ ಆ್ಯಂಟನಿಮ್ ಯಾವುದಾಗುತ್ತಪ್ಪ ಅಂತಂದರೆ ಅದಕ್ಕೆ ರೆಸ್ಪೆಕ್ಟ್ಫುಲ್ ಅನ್ನುವಂಥದ್ದು, ಗೌರವಾನ್ವಿತ ಅನ್ನುವಂತಹ ಪದ ಅದಕ್ಕೆ ಸೂಟಬಲ್ ಆಗಿರ್ತಕ್ಕಂತಹ ಆ್ಯಂಟನಿಮ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹೀಗೆ ಈ ರೀತಿ ಇರ್ತಕ್ಕಂತಹ ಪದಗಳನ್ನ ಜಾಸ್ತಿ pdo ಮತ್ತು ವಿಲೇಜ್ ಅಕೌಂಟೆಂಟಲ್ಲಿ ಕೇಳ್ತಾ ಹೋಗ್ತಾರೆ. ಅದರಿಂದ ಈ ಥರದ ಪದಗಳನ್ನು ನೀವು ಡೈಲಿ ಐದೈದರಿಂದ ಆರಾರು ಆ ಪದಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸೊ ಇದರಲ್ಲಿ ಇಂಪ್ರೂವ್ಮೆಂಟ್ನ ನೀವು ಕಾಣ್ಬೋದಾಗುತ್ತೆ ಸ್ನೇಹಿತರೆ. ಸೊ ಒಂದು ಪದವನ್ನು ಇಟ್ಕೊಂಡ್ರೆ ಅದಕ್ಕೆ ಸಿನಾ ಏನು ಸಿನಾನಿಮ್ಸ್ ಯಾವುದು ಮತ್ತು ಆ್ಯಂಟನಿಮ್ಸ್ ಯಾವುದು ಅನ್ನುವಂಥದ್ದನ್ನ ಡೈಲಿ ಲಿಸ್ಟ್ ಔಟ್ ಮಾಡ್ತಾ ಹೋಗಿ, ಅವಾಗ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರವರಿಗೆ ಧನ್ಯವಾದಗಳು. ಯಾರಿನ್ನೂ L K study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.